So Kedarnath Havaldar ಅವರು ಖ್ಯಾತ ತಬ್ಲಾ ಪ್ಲೇಯರ್ ಅವರು ನಮ್ಮ ಸ್ಟುಡಿಯೋಗೆ ಬಂದಿರುವಂಥ ಇವತ್ತಿನ ದಿನ ನಮ್ಮ ಭಾರತ ದೇಶಕ್ಕೆ ಒಂದು ಬಹಳ ಮಹತ್ವ ದಿನ. ಯಾಕೆಂದರೆ ಪಹಲ್ಗಾಮ್ನಲ್ಲಿ ನಡೆದ ಒಂದು ಹತ್ಯಾಕಾಂಡಕ್ಕೆ ಪ್ರತಿಯಾಗಿ ಭಾರತ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡಿದೆ, ಸೇಡನ್ನು ತೀರಿಸ್ಕೊಂಡಿದೆ ಬೇಸಿಕಲಿ, ಮತ್ತು ಪಾಠವನ್ನು ಕಲಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಸೊ ಯಾರು ಕೂಡ ಈ ಥರದ ಒಂದು ಕೆಲಸಗಳನ್ನ ಮಾಡಬಾರ್ದು. ಸೊ ಇದಕ್ಕೆ ಮುಂಚೂಣಿಯಲ್ಲಿದ್ದು ನಮ್ಮ ದೇಶವನ್ನು ರಕ್ಷಣೆ ಮಾಡುವಂಥ ಮತ್ತು ಈ ಥರದ ಒಂದು ಏನು ದಾಳಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇರೋದು, ನಮ್ಮೆಲ್ಲರ ಪರವಾಗಿ ಮಾಡ್ತಾ ಇರೋದು ನಮ್ಮ ಆರ್ಮ್ಡ್ ಫೋರ್ಸಸ್, ನಮ್ಮ ನೌಕಾಪಡೆ ಇರ್ಬೋದು, ನಮ್ಮ ಭೂಸೇನೆ ಇರ್ಬೋದು, ಅಥವಾ ನಮ್ಮ ಏರ್ಫೋರ್ಸ್ ಇರ್ಬೋದು. ಸೊ ಈ ಒಂದು ಮೂರೂ ಪಡೆಗಳಿಗೆ ಡೆಡಿಕೇಟೆಡ್ ಡೆಡಿಕೇಟ್ ಮಾಡೋ ಥರ ಏನಾದರೂ ಒಂದು ನುಡಿಸಬಹುದಾ ಅಂತ ನನ್ನ ಒಂದು ವಿನಂತಿ ಕೇದಾರ್ನಾಥ್ ಹವಾಲ್ದಾರ್ ಅವ್ರಿಗೆ.
ಸರ್, ನಮ್ಮ ತಬ್ಲಾದಲ್ಲಿ ಲಾಲ್ ಕಿಲಾ ಪರನ್ ಅಂತ ಇದೆ. ಬೇಸಿಕಲಿ ನಮ್ಮ ಡೆಲ್ಲಿನಲ್ಲಿರೋ ಲಾಲ್ ಕಿಲೆ, ಅದರಲ್ಲಿ ನಗಾಡ ಎಲ್ಲ ನುಡ್ಸೋರು. ಸೊ ಅದರದ್ದು ಇನ್ಫ್ಲೂಯೆನ್ಸಿಂದ ತಗೊಂಡು ಕಂಪೋಸ್ ಮಾಡಿರುವಂಥ ಒಂದು ಕಾಂಪೊಸಿಷನ್ಸ್ ಎಲ್ಲ ಇದೆ. ಅದನ್ನು dedication to the Indian Army, Navy, Air Force ಎಲ್ರಿಗೂ ಅಂತ. So I can dedicate this to them. So ಅದು ನಮಗೆ ಕೇಳೋದು ಹೇಗೆ ಅಂತಂದರೆ, ತೆನ್ ತೆಂತ ಚಕ then ದಿಂದ ಧಾತಿ ಧಾ ಧಾತಿ ಘೇನ ಧೇನ ಘೇನ ಧಾತಿ ಧಾ ಕಡದೆ ಧಾಗೇನ ತೆ ಧಾತಿ ಘೇನ ತೆ ನಾಗೇನ ತಿ ಕಿಡತಕ ತೀ ಕಿಡತಕ ತಾತರೆ ಕಿಡತಕ ತಾತರೆ ಕಿಡತಕ ತೆರೆ ಕಿಡತಕ ತೆರೆ ಕಿಡತಕ ಧಾತಿ ಧಾಗೇನ ಧಾತಿ ಧಾಗೇನ ಧಾ, ಈ ಥರ ಅದರಲ್ಲಿ ಒಂಥರ ಆ ಒಂದು ಜೋಶ್ ತುಂಬಿ ನುಡಿಸುವಂಥ ಒಂದು ಇರೋದು. ಸೊ ಅದು ಒಂದು ಸಣ್ಣ ಪ್ರಯತ್ನ.
Yeah, thank you, thank you very much.
Thank you sir.